ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನಿವಾಗ ದೀಪ ನಮಸ್ಕಾರ ಮಾಡೋದಕ್ಕೆ ಅಂಥೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ದೀಪ ನಮಸ್ಕಾರವನ್ನು ಮಾಡೋದ್ರಿಂದ ಮನೆಗೆ ಶ್ರೇಯೋಭಿವೃದ್ಧಿ ಆಗುತ್ತೆ, ಹಾಗೆಯೇ ಮಾಂಗಲ್ಯ ಭಾಗ್ಯ ಗಟ್ಟಿಯಾಗಿರುತ್ತೆ, ಪತಿಯ ಆಯಸ್ಸನ್ನು ಹೆಚ್ಚಿಸುತ್ತೆ, ಹಾಗೆಯೇ ಅಷ್ಟೈಶ್ವರ್ಯ ಪ್ರಾಪ್ತಿ ಆಗತ್ತೆ ಅಂತ ಹೇಳ್ತಾರೆ. ಈ ರೀತಿ ಶುಕ್ರವಾರ ಶುಕ್ರವಾರ ಅಥವಾ ಮಂಗಳವಾರ ಅಥವಾ ಯಾವುದೇ ವಾರ ಆದ್ರೂ ದಿನ ಮಾಡಿದರೂ ಕೂಡ ತುಂಬ ಒಳ್ಳೆಯದು. ಇದು ಮಣೆ ಇಟ್ಕೊಂಡ್ಬಿಟ್ಟು ಮಣೆ ಮೇಲೆ ರಂಗೋಲಿಯನ್ನು ಹಾಕಿ, ಯಾವುದೇ ಒಂದು ರಂಗೋಲಿಯನ್ನು ಹಾಕಿಬಿಟ್ಟು ಅರಿಶಿನ ಕುಂಕುಮವನ್ನು ಹಾಕಿ ಹೂವನ್ನು ಇಟ್ಬಿಟ್ಟು 5 ದೀಪವನ್ನು ಇಟ್ಟು ದೀಪ ಹಚ್ಚಿಬಿಟ್ಟು ಸುತ್ತಲೂ ತಿರುಗಿ ಪ್ರದಕ್ಷಿಣೆ ಹಾಕಿಬಿಟ್ಟು ನಮಸ್ಕಾರವನ್ನು ಮಾಡೋದು. ಎಣ್ಣೆ ದೀಪನಾದರೂ ಹಾಕ್ಕೋಬೋದು ಅಥವಾ ಹೂಬತ್ತಿ ಇಟ್ಬಿಟ್ಟು ತುಪ್ಪದ ದೀಪನಾದರೂ ಹಚ್ಕೋಬೋದು. ಯಾವ ದೀಪ ಬೇಕಾದರೂ ಹಚ್ಕೋಬೋದು ಇದಕ್ಕೆ ದೀಪ ನಮಸ್ಕಾರಕ್ಕೆ. ಮೊದಲನೇ ಸಾರಿ ನಾವು ದೀಪ ನಮಸ್ಕಾರ ಮಾಡುವಾಗ ಯಾವ ರೀತಿಯಾಗಿ ಸ್ಟಾರ್ಟ್ ಮಾಡಿರ್ತೀವಿ ನೋಡಿ, ಕೊನೆಯವರೆಗೂ ಅದೇ ಥರ ಮಾಡ್ಕೊಂಡು ಹೋದರೆ ತುಂಬಾ ಒಳ್ಳೆಯದು. ಪ್ರತಿನಿತ್ಯವೂ ಕೂಡ ಮಾಡೋದಕ್ಕೆ ಸಮಯ ಇದೆ ಅಂದರೆ ಮುಸ್ಸಂಜೆ ಟೈಮಲ್ಲಿ, ಗೋಧೂಳಿ ಮುಹೂರ್ತದ ಟೈಮಲ್ಲಿ ಈ ರೀತಿ ದೀಪ ನಮಸ್ಕಾರವನ್ನು ಮಾಡಿದರೆ ಮನೆಗೆ ತುಂಬಾ ಒಳ್ಳೆಯದು. ಹಾಗೆಯೇ ಮನೆಯ ಅಭಿವೃದ್ಧಿ ಆಗ್ತಾನೆ ಹೋಗುತ್ತೆ ಪ್ರತಿನಿತ್ಯ ಈ ರೀತಿ ಮಾಡೋದ್ರಿಂದ. ಅಥವಾ ಶುಕ್ರವಾರ ಶುಕ್ರವಾರ, ಮಂಗಳವಾರ ಈ ರೀತಿ ಕೂಡ ಮಾಡ್ಬೋದು. 5 ದೀಪವನ್ನು ಹಚ್ಕೊಂಡ್ಬಿಟ್ಟು 5 ಪ್ರದಕ್ಷಿಣಾ ನಮಸ್ಕಾರವನ್ನು ಮಾಡಬೇಕು. ಒಂದೊಂದು ನಮಸ್ಕಾರ ಮಾಡಿದಾಗ ಒಂದೊಂದು ದೀಪದ ಪಕ್ಕದಲ್ಲಿ ಅರಿಶಿನ, ಕುಂಕುಮ, ಅಕ್ಷತವನ್ನು ಹಾಕಬೇಕಾಗತ್ತೆ. ಈ ರೀತಿ 5 ಸಾರಿ ನಮಸ್ಕಾರ ಮಾಡಿ 5 ದೀಪಕ್ಕೂ ಒಂದೊಂದು ಸಾರಿ ಒಂದೊಂದು ದೀಪದಂತೆ ಅರಿಶಿನ, ಕುಂಕುಮ, ಅಕ್ಷತವನ್ನು ಹಾಕ್ಕೊಳ್ತಾ ಹೋಗಬೇಕು. 5 ಪ್ರದಕ್ಷಿಣಾ ನಮಸ್ಕಾರ ಆದಮೇಲೆ ಕೊನೆಯಲ್ಲಿ 5 ದೀಪದ ಹತ್ತಿರವೂ ನಾವು ಅರಿಶಿನ, ಕುಂಕುಮ, ಅಕ್ಷತ ಹಾಕ್ಕೊಂಡಿರ್ತೀವಲ್ಲ, ಆ ಅರಿಶಿನ ಕುಂಕುಮವನ್ನು ನಾವು ಹಣೆಗೆ ಹಚ್ಕೋಬೇಕು. ಹಾಗೆ ಮಾಂಗಲ್ಯ ಸರಕು ಕೂಡ ಹಚ್ಕೋಬೇಕು ತಾಳಿಗೆ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ಅರಿಶಿನ ಕುಂಕುಮ ಅಕ್ಷತ.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ದೀಪ ಮಧ್ಯೆ ಜನಾರ್ದನ, ದೀಪಾಗ್ರೇ ಶಂಕರ ಪ್ರೋಕ್ತಂ ಸಂಜಾ ಜ್ಯೋತಿ ನಮೋಸ್ತುತೆ. ಈ ಒಂದು ದೀಪ ನಮಸ್ಕಾರ ಅಂತಂದರೆ ದೀಪದ ಮೂಲ ಅಗ್ನಿ. ಭೂಮಿ ಪಂಚಭೂತಗಳಿಂದಾದಂಥ ಈ ಸೃಷ್ಟಿಯಲ್ಲಿ ಭೂಮಿ, ನೀರು, ವಾಯು, ಅಗ್ನಿ ಮತ್ತು ಆಕಾಶ, ಈ ಪಂಚಭೂತಗಳು ಇಂದ ಅಗ್ನಿ ಎಲ್ಲದಂತೆ ಭೂಮಿಯಲ್ಲೇ ಬೀಳೋದಲ್ಲ. ಅಗ್ನಿಯನ್ನು ಆರಿಸಿದಾಗ ಮೇಲ್ಮುಖವಾಗಿ ಹೋಗುವುದು ಸೂರ್ಯನೆಡೆಗೆ. ಸೂರ್ಯನಿಂದ ಅಗ್ನಿಯನ್ನು ಸೃಷ್ಟಿಯಾಗಿದೆ. ಸೂರ್ಯನ ಕಿರಣಗಳನ್ನು ನಾವು ಒಂದು ನಿಮ್ಮನ ಗ್ಲಾಸಿನಿಂದ ಪರೀಕ್ಷಿಸಿದರೆ ಅವೆಲ್ಲವೂ ಒಟ್ಟಾಗಿ ಒಂದು ಕೇಂದ್ರೀಕೃತವಾದಾಗ ಅಲ್ಲಿ ಬೆಂಕಿ ಉತ್ಪತ್ತಿಯಾಗುವುದು ನಮಗೆ ಗೊತ್ತಿದೆ, ನಮಗೆಲ್ಲರಿಗೂ ಗೊತ್ತಿದೆ. ಅದೇ ಥರ ಈ ಅಗ್ನಿಯ ಉತ್ಪತ್ತಿ ಸೂರ್ಯ. ಸೊ ನಾವು ಏನು ಯಜ್ಞ ಯಾಗಾದಿ ಹವಸ್ಸನ್ನು ಮಾಡಿದರೂ ಕೂಡ ಅದು ಸೂರ್ಯನಿಗೆ ಹೋಗುದು. ಸೂರ್ಯದೇವ ಸೂರ್ಯನಾರಾಯಣ, ಸೂರ್ಯನಾರಾಯಣನಿಗೆ ಸಮರ್ಪಿತವಾದ್ದರಿಂದ ಈ ಒಂದು ದೀಪಾರಾಧನೆ ಅಥವಾ ಒಂದು ದೀಪ ನಮಸ್ಕಾರ ಇದು ಪ್ರತಿಯೊಂದು ಮನೆ ಮನೆಯಲ್ಲೂ ಮಹಿಳೆಯರು ಮಾಡುವಂತೆ ಆರ್ಷ ಸಂಪ್ರದಾಯದಲ್ಲಿ ಇತ್ತು ಮೊದಲಿಂದ. ಅದು ತನ್ನ ಪತಿ ದೀರ್ಘಾಯುಷ್ಯವನ್ನು ಪಡೀಲಿ, ಆರೋಗ್ಯವನ್ನು ಸಂಪಾದಿಸಲಿ, ಮುತ್ತೈದೆತನ ಚೆನ್ನಾಗಿರಲಿ, ಮಕ್ಕಳೆಲ್ಲ ಸಂಪತ್ತು ಆರೋಗ್ಯ ಉದ್ಯೋಗದಿಂದ ಚೆನ್ನಾಗಿ ಚೆನ್ನಾಗಿರಲಿ ಅಂಥೇಳಿ ತಾಯಂದಿರು ತಮ್ಮ ಸಂಸಾರಕ್ಕಾಗಿ ತಮ್ಮ ಜೀವನದ ಭವಿಷ್ಯ, ತಮ್ಮ ಜೀವನವೂ ಕೂಡ ಉತ್ತಮೋತ್ತಮವಾಗಲಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಳ್ಳುವಂಥ ಒಂದು ದೃಶ್ಯ ಇದರ ಅರ್ಥ. ಇದು ಅದಕ್ಕೆ ದೀಪಮೂಲೆ ಸ್ಥಿತೋ ಬ್ರಹ್ಮ, ದೀಪ ಮಧ್ಯೆ ಜನಾರ್ದನ, ದೀಪಾಗ್ರೇ ಶಂಕರ ಪ್ರೋಕ್ತ. ದೀಪ ಮೂಲೆಯಲ್ಲಿ ಮಧ್ಯದಲ್ಲಿ ಬ್ರಹ್ಮನಿದ್ದಾನೆ, ದೀಪ ಮಧ್ಯದಲ್ಲಿ ನಾರಾಯಣನಿದ್ದಾನೆ, ದೀಪದ ತುದಿಗೆ ಶಂಕರನಿದ್ದಾನೆ. ಆದ್ದರಿಂದ ಈ ಸ್ಥಿತಿಯಲ್ಲಿರುವ ದೀಪವನ್ನು ನಾನು ನಮಸ್ಕಾರ ಮಾಡ್ತೇನೆ ಅಂತ ಹೇಳಿ ಇದರ ಅರ್ಥ.
ಅಪ್ಪ ಕೂಡ ದೀಪ ನಮಸ್ಕಾರದ ಬಗ್ಗೆ ಒಂದು ಒಳ್ಳೆಯ ಮಾಹಿತಿಯನ್ನು ಕೊಟ್ಟರು, ಕೇಳ್ಕೊಂಡು ಬಂದ್ರಲ್ವ. ಹಾಗೆ ದೀಪ ನಮಸ್ಕಾರ ಹೇಗೆ ಮಾಡೋದು ಅನ್ನೋದು ಕೂಡ ನೋಡ್ಕೊಂಡು ಬಂದ್ರಲ್ವ. ನೀವು ಕೂಡ ನಿಮ್ಮ ಮನೆಗಳಲ್ಲಿ ಮಾಡಿ, ತುಂಬಾ ಒಳ್ಳೆಯದು. ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.